ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ಇವಾಗ ಕಾರ್ತಿಕ ಮಾಸ ಮುಗಿತಾ ಬಂತು. ನಂತರದಲ್ಲಿ ಬರುವಂಥ ಮಾರ್ಗಶಿರ ಮಾಸ. ಈ ಒಂದು ಮಾಸದಲ್ಲಿ ಮಾರ್ಗಶಿರ ಮಾಸ ನಾವು ಮಾಡಲೇಬೇಕಾದಂಥ ಒಂದು ಪೂಜೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನಮಗೆ ಈ ಮಾರ್ಗಶಿರ ಅಮಾವಾಸ್ಯೆ ಪ್ರಾರಂಭವಾಗಲಿದ್ದು 19ನೇ ತಾರೀಕು ಬುಧವಾರ ಬೆಳಿಗ್ಗೆ 9:44ಕ್ಕೆ, ತಾರೀಕು ಗುರುವಾರ ಮಧ್ಯಾಹ್ನ 12:17ಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಈ ಅಮಾವಾಸ್ಯೆ ಪೂಜೆಯನ್ನು 20ನೇ ತಾರೀಕು ಗುರುವಾರ ಆಚರಣೆ ಮಾಡಬೇಕಾಗುತ್ತದೆ. ಹಾಗಾಗಿ ಈ ಗುರುವಾರ ಅಮಾವಾಸ್ಯೆ ಬಂದಿರೋದ್ರಿಂದ ನಮಗೆ ಅಂದಿನ ದಿವಸ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಬರುವುದಿಲ್ಲ. ಹಾಗಾಗಿ ನಮಗೆ ಮಾರ್ಗಶಿರ ಮಾಸ ಪ್ರಾರಂಭವಾಗುವಂಥದ್ದೇ ಅಮಾವಾಸ್ಯೆ ನಂತರದ ದಿವಸ, ಶುಕ್ರವಾರದ ದಿವಸದಿಂದ ನಮಗೆ ಮಾರ್ಗಶಿರ ಮಾಸ ಪ್ರಾರಂಭವಾಗುತ್ತದೆ. ಹಾಗಾಗಿ ನಾವು ಈಗ ಮಾರ್ಗಶಿರ ಮಾಸದಲ್ಲಿ ಮಾಡಲೇಬೇಕಾದಂಥ ಲಕ್ಷ್ಮೀ ಪೂಜೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ಮಾರ್ಗಶಿರ ಮಾಸಕ್ಕೆ ವೈಕುಂಠ ಮಾಸ ಅಂತಲೂ ಕೂಡ ಕರೀತಾರೆ, ಅಥವಾ ಮಾರ್ಗಪೂರ್ವ ಕಾಲ ಅಂತಲೂ ಕೂಡ ಕರೆಯುತ್ತಾರೆ. ಒಂದು ಮಾರ್ಗಶಿರ ಮಾಸದಲ್ಲಿ ನಾವು ಮಾಡುವಂಥ ಲಕ್ಷ್ಮೀ ಪೂಜೆಯಿಂದ ನಮ್ಮಲ್ಲಿ ಒಂದು ಧನಪ್ರಾಪ್ತಿ ಆಗುತ್ತದೆ, ಸೌಭಾಗ್ಯ ಹೆಚ್ಚಾಗುತ್ತದೆ, ಶಾಂತಿ ಮತ್ತು ಕುಟುಂಬ ಸುಖ ಕೂಡ ನಮಗೆ ದೊರೀತಾ ಹೋಗುತ್ತದೆ. ಎಲ್ಲ ರೀತಿಯ ನಿಮ್ಮ ಎಲ್ಲ ಒಂದು ನಿಮಗೆ ಏನು ಕೋರಿಕೆ ಇದೆ ಪ್ರತಿಯೊಂದು ಕೂಡ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ಲಕ್ಷ್ಮೀ ಪೂಜೆ ತುಂಬಾ ವಿಶೇಷವಾಗಿ ಫಲ ಕೊಡುವಂಥದ್ದು. ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದು ಏನಪ್ಪ ಅಂತಂದರೆ, ಈ ಒಂದು ಪೂಜೆಯನ್ನು ನೀವು ಮಾಡೋದನ್ನು ಮರಿಬೇಡಿ. ಎಲ್ಲರೂ ಕೂಡ ಸಿದ್ಧತೆ ಮಾಡಿಕೊಳ್ಳಿ. ನಂತರದ ನಿಮಗೆ ಪೂಜೆ ವಿಧಾನವನ್ನು ಕೂಡ ತಿಳಿಸಿಕೊಡ್ತೀನಿ. ಪ್ರತಿಯೊಬ್ಬರೂ ಕೂಡ ಆಚರಣೆ ಮಾಡಿದರೆ ತುಂಬಾ ಒಳ್ಳೆಯದು. ನೋಡಿ, ನಮಗೆ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಪ್ರಾರಂಭವಾಗುವಂಥದ್ದು ಪ್ರತಿ ಗುರುವಾರ ಗುರುವಾರ ನಾವು ಮಾಡಬೇಕಾಗುತ್ತದೆ. ನಿಮಗೆ ಗೊತ್ತಿರುವಂಥದ್ದು ಏನಪ್ಪ ಅಂತಂದರೆ, ಲಕ್ಷ್ಮೀ ಪೂಜೆ ನಾವು ಶುಕ್ರವಾರ ಮಾಡ್ತೀವಲ್ವ ಅಂತ ನಾವು ಅನ್ಕೋಬೋದು. ಈ ಮಾರ್ಗಶಿರ ಮಾಸದಲ್ಲಿ ಮಾತ್ರ ನಾವು ಗುರುವಾರ ಸಮಯದಲ್ಲಿ ಲಕ್ಷ್ಮೀ ಪೂಜೆ ಮಾಡುತ್ತೇವೆ. ಅದು ತುಂಬಾ ವಿಶೇಷತೆ. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿನೇ ಮಾಡಬೇಕಾಗುತ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಾನು ನಿಮಗೆ ಒಂದು ದೀಪಾರಾಧನೆ, ಪೂಜೆ ವಿಧಾನ ಎಲ್ಲದರ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಕಳಸ ಸ್ಥಾಪನೆ ಕೂಡ ತುಂಬ ವಿಶೇಷವಾಗಿರುತ್ತದೆ. ಈಗ ಬನ್ನಿ, ನಾವು ಲಕ್ಷ್ಮೀ ಪೂಜೆ ಎಷ್ಟು ವಾರ ಬರುತ್ತೆ ಅಂತ ಅನ್ನುವುದಾದರೆ 4 ಗುರುವಾರಗಳು ನಮಗೆ ಸಿಗುತ್ತಾ ಹೋಗುತ್ತವೆ. ಹೇಳಿದ ಹಾಗೆ ನಾನು 20ನೇ ತಾರೀಕು ಅಮಾವಾಸ್ಯೆ ಅಂದರೆ ನಮಗೆ 21ನೇ ತಾರೀಕು ಶುಕ್ರವಾರ ನಮಗೆ ಮಾರ್ಗಶಿರ ಮಾಸ ಪ್ರಾರಂಭ. ಹಾಗೆಯೇ 27ನೇ ತಾರೀಕು ನವೆಂಬರ್ ಗುರುವಾರ ಅಂದಿನ ದಿವಸ ನಾವು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾಗುತ್ತದೆ. ಮೊದಲನೇ ವಾರದ ಲಕ್ಷ್ಮೀ ಪೂಜೆ ನಮಗೆ ನವೆಂಬರ್ ತಿಂಗಳಿನಲ್ಲಿ ಪ್ರಾರಂಭವಾಗುತ್ತದೆ. ನಂತರ ಸಿಗುವಂಥ 3 ವಾರಗಳು ನಮಗೆ ಡಿಸೆಂಬರ್ ತಿಂಗಳಿನಲ್ಲಿ ಬರುತ್ತವೆ. ಅಂದರೆ 4ನೇ ತಾರೀಕು ಡಿಸೆಂಬರ್ ಗುರುವಾರ, ಹಾಗೆ 11ನೇ ತಾರೀಕು ಡಿಸೆಂಬರ್ ಗುರುವಾರ ಮತ್ತು 18ನೇ ತಾರೀಕು ಡಿಸೆಂಬರ್ ಗುರುವಾರ. ಈ 4 ಗುರುವಾರಗಳು ನಮಗೆ 27ಕ್ಕೆ ನವೆಂಬರ್ಗೆ ಪ್ರಾರಂಭವಾಗಿರುವಂಥದ್ದು. 18ನೇ ತಾರೀಕು ಡಿಸೆಂಬರ್ ಆ ಒಂದು ದಿವಸದಲ್ಲಿ ನಮಗೆ ಈ ಮಾರ್ಗಶಿರ ಲಕ್ಷ್ಮೀ ಪೂಜೆ ಮುಕ್ತಾಯವಾಗುತ್ತದೆ. ಹಾಗೆಯೇ ಈ ಒಂದು ಲಕ್ಷ್ಮೀ ಪೂಜೆ ಈಗಾಗಲೇ ಹೇಳಿದಾಗೆ ತುಂಬ ವಿಶೇಷವಾದಂತು.
ಎಲ್ಲರೂ ಕೂಡ ಆಚರಣೆ ಮಾಡಿ. ಹಾಗೆಯೇ ಇವತ್ತಿನ ದಿವಸ ನಾನು ನಿಮಗೆ ತಿಳಿಸಿಕೊಟ್ಟಿರುವಂಥ ಮಾರ್ಗಶಿರ ಮಾಸದ ಒಂದು ಅಮಾವಾಸ್ಯೆ ಪೂಜೆ ಜೊತೆಯಲ್ಲಿ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಎಷ್ಟು ವಾರ ಸಿಗುತ್ತವೆ ಅಂತ ತಿಳಿಸಿಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.
ಮತ್ತು ಅದು.